Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಅನ್ನೆಸೆಸರಿ ಖರ್ಚುಗಳನ್ನು ನಾವು ಕಡಿಮೆ ಮಾಡಿಕೊಂಡು ಯಾವ ರೀತಿ ಮನಿ ಸೇವಿಂಗ್ ಮಾಡೋದು ಮತ್ತು ಕೆಲವೊಂದು ಟಿಪ್ಸ್ಗಳು, ಹಳೆ ಕಾಲದ ಟಿಪ್ಸ್ಗಳು ಏನಂದ್ರೆ ಅಮ್ಮ ಮಾಡ್ತಾ ಇದ್ದಿದ್ದಂಥದ್ದನ್ನು ಹೇಳ್ತೀನಿ, ನಾನೇನು ರೀಸೆಂಟಾಗಿ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಹಾಗೆ ಬಂದು ಒಂದು ಸ್ವಲ್ಪ ಸ್ವಲ್ಪ ಈಗ ಆಧುನಿಕ ಯುಗ ಅಂತ ಬಂದಮೇಲೆ ಬ್ಯಾಂಕ್ ಆಗ್ಬೋದು, ಇಲ್ಲ ಮೊಬೈಲ್ ಫೋನಲ್ಲಿ ನಮಗೆ ಫೋನ್ಪೇ, ಗೂಗಲ್ ಪೇ ಆಗ್ಬೋದು, ಅದರಲ್ಲಿ ಯಾವ ರೀತಿ ಉಳಿಸೋದು. ಸೊ ಅಮ್ಮ ಏನು ಹೇಳ್ಕೊಟ್ರು, ಪಾಪ ಅವ್ರಿಗಿಂತ ಮೊಬೈಲ್ಸ್ ಎಲ್ಲ ಏನೂ ಇಲ್ಲ, ಅವಾಗೆಲ್ಲ ಎಜುಕೇಷನ್ ಇಲ್ಲ, ಪಾಪ ಅವ್ರು ಅಷ್ಟರಲ್ಲೇ ಯಾವ ಥರ ಕೂಡಿಟ್ರು, ಯಾವ ರೀತಿ ಮನಿ ಸೇವಿಂಗ್ ನಮಗೋಸ್ಕರ ಲೇಡಿ ನಮ್ಮಂದರೆ ಮನೇಲಿ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಓದಿಸ್ಬೇಕು, ಅವ್ರಿಗೆ ಒಂದು ಸ್ವಲ್ಪ ಒಡವೆ ಸೇರಿಸ್ಬೇಕು, ಬಟ್ಟೆ ಸೇರಿಸ್ಬೇಕು ಅಂತ ಹೇಳಿ ಅಮ್ಮ ಯಾವ ಥರ ಅನ್ನೆಸೆಸರಿ ಖರ್ಚುಗಳನ್ನು ಬಿಡ್ತಿದ್ರು, ನನಗೆ ಏನೇನೆಲ್ಲ ಹೇಳ್ಕೊಟ್ರು ಅನ್ನೋದ್ರ ಬಗ್ಗೆನೂ ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾನೇನು ನನ್ನ ಲೈಫಲ್ಲಿ ಅಳ್ ಅಳವಡಿಸ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆನೂ ಹೇಳ್ತೀನಿ. ಖಂಡಿತವಾಗ್ಲೂ ನಾನು ಹೇಳುವಂಥ ಈ ವಿಷಯಗಳು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸನ್ನು ಕೊಡುತ್ತೆ. ನೀವು ಆರಾಮಾಗಿ ದುಡ್ಡು ಉಳಿಸ್ಬೋದು. ವರ್ಷಕ್ಕೆ ಏನಿಲ್ಲ ಅಂದರೂ ಮೂವತ್ತರಿಂದ ನಲ್ವತ್ತೈವತ್ತು ಸಾವಿರ ಆದರೂ ನೀವು ಉಳಿಸ್ಬೋದು. ಸೊ ಜಾಸ್ತಿ ಸಂಪಾದನೆ ಮಾಡೋರಾದರೆ ಒಂದು ಲಕ್ಷವರೆಗೂ ಉಳಿಸ್ಬೋದು, ಇನ್ನೂ ಜಾಸ್ತಿ ಮಾಡ್ಬೋದು. ಅಂದರೆ ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕ ಹಾಗೆ ಇದನ್ನೆಲ್ಲ ಅಳವಡಿಸ್ಕೊಳ್ಳಿ. ಸೊ ಮೊದಲನೇದಾಗಿ ಅನ್ನೆಸೆಸರಿ ಖರ್ಚು ಅಂದರೆ ನಮ್ಮಮ್ಮ ಮಾಡ್ತಾ ಇದ್ದಿದ್ದು ಬಂದು ಜಾಸ್ತಿ ಬಟ್ಟೆಗಳಿಗೆ ದುಡ್ಡು ಹಾಕ್ತಾ ಇರಲಿಲ್ಲ. ನಾವೇನಾದರೂ ಒಂದು ವೇಳೆ ನಾನು ಕಾಲೇಜ್ ಡೇಸಲ್ಲಿ ದುಡ್ಡೆಲ್ಲ ಕೂಡಿಟ್ಬಿಟ್ಟು ಏನಾದರೂ ಒಂದು ವೇಳೆ ಸ್ಯಾರಿನೋ ಏನಾದರೂ ತೊಗೊಂಡೋಗಿ ಕೊಟ್ಟರೆ ನಮ್ಮಮ್ಮ ಬೈಯೋರು ನನಗೆ, ಏನು ದುಡ್ಡು ವೇಸ್ಟ್ ಮಾಡ್ತೀಯಾ, ಮುನ್ನೂರೈವತ್ತು ರೂಪಾಯಿ ಕೊಟ್ಟು ಈ ಸೀರೆ ತೊಗೊಂಬಂದಿದ್ಯಾ, ನನ್ನ ಹತ್ರ ಸೀರೆಗಳಿಲ್ವಾ ಅಂತೆಲ್ಲ ಹೇಳಿ ಬೈಯೋರು ನನಗೆ. ಆ ಮುನ್ನೂರೈವತ್ತು ರೂಪಾಯಿ ಇದ್ದಿದ್ದಿದ್ರೆ ಇನ್ನೊಂಚೂರು ದುಡ್ಡು ಹಾಕಿದರೆ ಅವಾಗೆಲ್ಲ ಗ್ರಾಮ್ ಎಷ್ಟು, ನಾನು ಕಾಲೇಜ್ ಡೇಸಲ್ಲಿ ಟೂ ತೌಸಂಡ್ ಏಯ್ಟ್ ಈ ಥರ ಸಮಯಗಳಲ್ಲೆಲ್ಲ ಸಾವಿರ ರೂಪಾಯಿ ಇತ್ತು ಗ್ರಾಮ್. ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತು ಈ ಟೈಮ್ಗಳಲ್ಲಿ ಸಾವಿರ ಸಾವಿರದ ಇನ್ನೂರು ಈ ರೀತಿನೇ ಇದ್ದಿದ್ದು. ಬೇಕಾದರೆ ನೀವು ಗೂಗಲ್ ಮಾಡಿ ನೋಡಿ. ಆ ಟೈಮಲ್ಲಿ ನಮ್ಮಮ್ಮ ಹೇಳೋರು ಮುನ್ನೂರೈವತ್ತು, ಇದಕ್ಕೆ ಇನ್ನೊಂದು ಅಂದರೆ ಆರುನೂರೈವತ್ತು ಹಾಕಿದ್ದಿದ್ರೆ ಹತ್ತತ್ರ ನಿನ್ಗೆ ಒಂದು ಗ್ರಾಮ್ ಚಿನ್ನ ಸಿಕ್ತಿತ್ತು, ಏನಕ್ಕೆ ಹಿಂಗೆ ಮಾಡಿದೆ ಅಂತ ಬೈಯೋರು ನನಗೆ. ಸೊ ಅದೊಂಥರ ನನಗೆ ಬುದ್ಧಿ ಹೇಳಿದ್ದಾರೆ. ಅಂದರೆ ಅದು ನಾನು ತೊಗೊಂಡೋಗಿ ಕೊಟ್ಟಿದ್ದು ತಪ್ಪು ಅಂತ ಅವ್ರು ಹೇಳ್ತಿಲ್ಲ, ಬಟ್ ಬೇಕಾಗಿರಲಿಲ್ಲ ಅನ್ನೋ ಥರ. ಅಂದರೆ ನಮ್ಮಮ್ಮ ಬಂದ್ಬಿಟ್ಟು ನೀನು ವೇಸ್ಟಾಗಿ ಖರ್ಚು ಮಾಡಿದೆ ಅಂತ ಹೇಳೋಕೆ ಬರಲಿಲ್ಲ, ಇರೋದನ್ನು ಏನಕ್ಕೆ ತೊಗೊಂಡು ಬಂದೆ, ನನ್ನ ಹತ್ರ ಆಲ್ರೆಡಿ ಸೀರೆಗಳಿದೆ ಅಲ್ವಾ, ಏನಕ್ಕೆ ತೊಗೊಂಡು ಬರೋಕ್ಕೆ ಹೋದೆ, ನನ್ನ ಹತ್ರ ಹೇಳಿದರೆ ಆ ದುಡ್ಡು ನನ್ನ ಹತ್ರ ಕೊಟ್ಟಿಡ್ಬೋದಾಗಿತ್ತಲ್ಲ ಅಂತ ಹೇಳಿದ್ರು. ಅಂದರೆ ಮುನ್ನೂರೈವತ್ತು ರೂಪಾಯಿ ನಾನು ಕೂಡಿಟ್ಟಿದ್ದೀನಿ ಅಂತ ಹೇಳೋದನ್ನ ನಮ್ಮ ಅಮ್ಮನಿಗೆ ನಾನು ಮುಚ್ಚಿಟ್ಟಿದ್ದೆ. ಸೊ ಅದನ್ನು ಅಮ್ಮನ ಕೈಗೆ ಕೊಟ್ಟಿದ್ದರೆ ಮೇ ಬಿ ಅಮ್ಮ ಬಂದು ಅದನ್ನು ಎತ್ತಿಟ್ಟು ಅದಕ್ಕೆ ಇನ್ನೊಂದು ಐನೂರೋ ಸಾವಿರನೋ ಹಾಕಿ ನನಗೇನೋ ಕೊಡಿಸೋ ಪ್ಲ್ಯಾನಲ್ಲಿ ಇದ್ರು ಅನ್ಸುತ್ತೆ. ಸೊ ಈ ರೀತಿ ವಿಷಯಗಳು ಬಂದು ಯಾಕಾಗುತ್ತೆ ಅಂತಂದರೆ, ಮನೆಗಳಲ್ಲಿ ನಮ್ಮ ಅಮ್ಮಂದರು ಏನು ಯೋಚನೆ ಮಾಡ್ತಾರೆ, ಸ್ವಲ್ಪ ಇದೆ, ಸ್ವಲ್ಪ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಫಾರ್ಟಿ ಪರ್ಸೆಂಟ್ ದುಡ್ಡಿದೆ ಅಂದರೆ ಅದಕ್ಕೆ ಸಿಕ್ಸ್ಟಿ ಪರ್ಸೆಂಟ್ ಸೇರ್ಸಕ್ಕೆ ನೋಡ್ತಾರೆ ವಿನಃ ವೇಸ್ಟ್ ಮಾಡೋದಕ್ಕೆ ನೋಡೋದಿಲ್ಲ. ಸೊ ಈ ಥರ ನಮ್ಮಮ್ಮ ಬಂದು ನನಗೆ ಟಿಪ್ಸ್ ಹೇಳೋರು. ಒಂದು ಸ್ವಲ್ಪ ದುಡ್ಡು ಒಂದು ಐನೂರು ಇದೆ ಅಂದರೆ ನಾನು ಒಂದು ಐನೂರು ಹಾಕಿ ಏನಾದರೂ ಕೊಡಿಸ್ತೀನಿ ಅನ್ನೋ ಥರ ವಿಷಯಗಳು. ಸೊ ಇದನ್ನು ನಾನು ನನ್ನ ಲೈಫಲ್ಲಿ ಅಳವಡಿಸ್ಕೊಳ್ತಾ ಬಂದಿದ್ದು. ಸೊ ಈಗಲೂ ಅಷ್ಟೇ, ಏನಾದರೂ ಒಂದು ಮದುವೆ, ಏನಾದರೂ ಒಂದು ಫಂಕ್ಷನ್ ಅಂದರೆ ಹೆವಿ ಕಾಸ್ಟ್ಲಿ ಅಂತ ನಾನು ಸ್ಯಾರೀಸ್ ತೊಗೊಳಕ್ಕೆ ಹೋಗಲ್ಲ. ನನ್ನ ಹತ್ರ ಕಾಸ್ಟ್ಲಿ ಅಂತ ಹೇಳಿದ್ರೆ ಅಮ್ಮಮ್ಮ ಅಂದರೆ ನನ್ನ ಹತ್ರ ಒಂದು ಮೂರು ಸಾವಿರ ಮೂರುವರೆ ಸಾವಿರ ಒಳಗಡೆನೆ ಸ್ಯಾರೀಸೇ ಇರೋದು. ನನ್ನ ಹತ್ರ ಅಷ್ಟೊಂದೆಲ್ಲ ಕಾಸ್ಟ್ಲಿ ಸ್ಯಾರೀಸೇ ಇಲ್ಲ. ಡ್ರೆಸ್ಗಳು ಅಷ್ಟೇ, ನಾನು ತೊಗೊಂಡ್ರೆ ಮಿನಿಮಮ್ ಐನೂರು ರೂಪಾಯಿ ಆರುನೂರು ರೂಪಾಯಿ ಒಳಗಡೆನೆ ಡ್ರೆಸ್ಗಳನ್ನು ಕೂಡ ತೊಗೊಳ್ಳೋದು.
ಸೊ ಈ ಥರ ಡ್ರೆಸ್ಗೆಲ್ಲ ನಾವು ಅನ್ನೆಸೆಸರಿಯಾಗಿ ಖರ್ಚು ಮಾಡೋದು ಎಲ್ಲಿ ಅಂದರೆ ಬಟ್ಟೆಗೆ. ಯಾಕಂದರೆ ಕಣ್ತುಂಬ ಕಾಣಿಸುತ್ತೆ, ಅದನ್ನು ಹಾಕೋಬೇಕು ಅಂತ ನಮ್ಗೆ ಅನಿಸುತ್ತೆ, ನಾವು ಅದನ್ನು ಧರಿಸ್ಬೇಕು ಅನಿಸುತ್ತೆ, ನಾವು ಹೋಗ್ತೀವಿ ಅನಾವಶ್ಯಕವಾಗಿ ಅದನ್ನು ತೊಗೋತೀವಿ. ಆ ಟೈಮಿಗೆ ನಮ್ಗೆ ಅದು ಅವಶ್ಯ ಅನಿಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅದು ನಮ್ಗೆ ವೇಸ್ಟ್ ಅಂತ ಅನಿಸುತ್ತೆ. ಸೊ ಅನಾವಶ್ಯಕವಾಗಿ ಖರ್ಚು ಮಾಡೋದನ್ನು ಬಿಟ್ಟರೆ ಖಂಡಿತವಾಗ್ಲೂ ದುಡ್ಡನ್ನು ಸೇರಿಸ್ಬೋದು. ಎರಡನೇದು ಬಂದು ಟ್ರಿಪ್ ಹೋಗೋದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಅದು ನೆಸೆಸರಿನಾ, ಈ ಟೈಮಿಗೆ ಓಕೆನಾ, ವರ್ಷಕ್ಕೊಂದು ಎರಡು ಮೂರು ಟ್ರಿಪ್ಪು ಒಂದೊಳ್ಳೆ ಬಜೆಟಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. ಬಟ್ ಇನ್ನೊಬ್ರು ಫಾರಿನ್ ಹೋದ್ರು ಅಂತ ಹೇಳಿ ಸಾಲ ಮಾಡಿ ಹೋಗೋದು ಬಂದು ತಪ್ಪು. ನೀವು ಸಂಪಾದನೆ ಮಾಡ್ತಾ ಇದ್ದೀರಾ, ಒಂದು ಒಂದು ಲೆವೆಲ್ಗೆ ಸೇವಿಂಗ್ಸ್ ಇದೆ, ಅದ್ರಲ್ಲಿ ನಾನು ಟ್ರಿಪ್ ಹೋಗ್ತೀನಿ ಅಂತಂದರೆ ದಯವಿಟ್ಟು ನೀವು ಹೋಗ್ಬಿಟ್ಟು ಬನ್ನಿ, ಚೆನ್ನಾಗಿ ಓಡಾಡ್ಕೊಂಬನ್ನಿ, ನಿಮ್ಮ ಮೈಂಡ್ ಫ್ರೆಶ್ ಆಗುತ್ತೆ, ಇನ್ನೂ ದುಡಿಯೋದಕ್ಕೆ ಹುಮ್ಮಸ್ಸಾಗುತ್ತೆ. ಆದರೆ ಟ್ರಿಪ್ ಹೋಗಬೇಕು, ಹೇಗೆ ಹೋಗಬೇಕು, ಸಾಲ ಮಾಡಿ ಹೋಗೋದಲ್ಲ, ಇನ್ನೊಬ್ರನ್ನ ನೋಡಿ ಇನ್ಸ್ಪೈರ್ ಆಗಿ ಹೋಗೋದಲ್ಲ, ನಮ್ಮ ಹತ್ರ ದುಡ್ಡಿದೆಯಾ, ಅದಕ್ಕೆ ತಕ್ಕ ಹಾಗೆ ಬಡ್ಜೆಟ್ ಇದೆಯಾ ಅಂತ ನೋಡಿ ಹೋಗೋದು. ಇದು ಕೂಡ ಅನ್ನೆಸೆಸರಿಯಲ್ಲಿ ಒಂದು ವೇಸ್ಟ್ ಖರ್ಚುಗಳನ್ನು ಮಾಡುವಂಥ ವಿಷಯಗಳಲ್ಲಿ ಇದು ಕೂಡ ಸೇರುತ್ತೆ. ಈಗ ನಮ್ಮ ಕರ್ನಾಟಕದಲ್ಲೇ ನೋಡೋ ವಿಷಯ ಎಷ್ಟೋ ಇರುತ್ತೆ, ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ಅದರ್ ಸ್ಟೇಟ್ಗೆ ಹೋಗ್ತೀವಿ, ಅದರ್ ನಾವು ಬೇರೆ ದೇಶಕ್ಕೆ ಹೋಗ್ತೀವಿ. ಸೊ ಇಂಥವೇನಾಗುತ್ತೆ ಅಂತಂದರೆ ನಮಗೆ ಬೇರೆಯವ್ರನ್ನ ನೋಡಿ ನಾವು ಸ್ಟೇಟಸ್ ಹಾಕಬೇಕು, ವೀಡಿಯೋಸ್ನ ತೆಗಿಬೇಕು, ನಾವು ಒಂದು ನಮ್ಮ ಲೆವೆಲ್ ಸ್ಟೇಟಸ್ ತೋರಿಸ್ಕೋಬೇಕು ಅಂತ ಹೇಳಿ ಸಾಲ ಮಾಡಿ ಅದರಲ್ಲಿ ಆ ಸಾಲದಲ್ಲಿ ಸಿಕ್ಕಾಕೋತೀವಿ. ಕ್ರೆಡಿಟ್ ಕಾರ್ಡ್ ಇದ್ದರೆ ಹೇಳೋದೇ ಬೇಡ, ಚಿನ್ನದ ಕತ್ತಿ ಇದ್ದಾಗ ಅದು ನಮ್ಮ ಕತ್ತು ನಾವೇ ಕುಯ್ಕೊಂಡಂಗೆ. ಸೊ ಕ್ರೆಡಿಟ್ ಕಾರ್ಡ್ಸ್ ಇದೆಯಾ, ಕರೆಕ್ಟಾಗಿ ಯೂಸ್ ಮಾಡಿ, ಅದು ಬಿಟ್ಟು ನೀವು ಅದನ್ನು ಅನ್ನೆಸೆಸರಿ ಖರ್ಚುಗಳಿಗೆ ಯೂಸ್ ಮಾಡಬೇಡಿ. ಕ್ರೆಡಿಟ್ ಕಾರ್ಡ್ಸ್ ಏನಿದ್ರು ಎಮರ್ಜೆನ್ಸಿ ಪರ್ಪಸ್ಗೆ ಮಾತ್ರನೇ ಇಟ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದು ಮೂರನೇದು, ಮೂರನೇ ವಿಷಯ ಅಂತ ಬಂದಾಗ ಮನೆಯ ಒಂದು ಸೆಲೆಬ್ರೇಷನ್, ಮನೆಯಲ್ಲಿ ಸೆಲೆಬ್ರೇಷನ್ ಮಾಡುವಂಥದ್ದು. ಅಂದರೆ ಬರ್ತ್ಡೇ ಪಾರ್ಟೀಸ್ ಆಗ್ಬೋದು, ಇಲ್ಲ ಏನೋ ಸಣ್ಣ ಪುಟ್ಟ ಸೆಲೆಬ್ರೇಷನ್ಗೆಲ್ಲ ಹೆವಿಯಾಗಿ ಪಾರ್ಟಿ ಹಾಲ್ ಮಾಡೋದು, ಸಾಲ ಮಾಡಿ ಸೆಲೆಬ್ರೇಷನ್ ಮಾಡೋದು ಬೇಡ, ಅದನ್ನು ಕೂಡ ಅನ್ನೆಸೆಸರಿನೇ, ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ನಮ್ಮಮ್ಮ ಏನು ಮಾಡೋರು, ನನಗೊಂದು ಬರ್ತ್ಡೇ ಅಂತಂದರೆ ಕೇಕು ಸಿಂಪಲಾಗಿ ಬೇಕ್ರಿಯಲ್ಲಿ ಒಂದು ಕೇಕ್ ತಿನ್ನಿಸ್ತಾಯಿದ್ರು ನನಗೆ. ಕೇಕೆಲ್ಲ ತಂದು ಕಟ್ ಮಾಡ್ತಾ ಇರಲಿಲ್ಲ. ಅದ್ರ ಬದಲಿಗೆ ನಾನೊಂದು ಐನೂರು ರೂಪಾಯಿ ಕೂಡಿಟ್ಟಿದ್ರೆ ನನಗೊಂದು ಐನೂರು ಹಾಕಿ ಒಂದು ಗ್ರಾಮ್ ಒಡವೆ ಕೊಡಿಸ್ತಾಯಿದ್ರು. ಅದಕ್ಕೂ ಮುಂಚೆ ಸ್ವಲ್ಪ ಗ್ರಾಮ್ ಕಮ್ಮಿ ಇತ್ತು. ನಾನು ಸಿಕ್ಸ್ತ್ ನಾನು ಸಿಕ್ಸ್ತ್ ಫಿಫ್ತಿಂದಾನೇ ದುಡ್ಡು ಕೂಡಿಕೊಂಡು ಬರ್ತಾ ಇದ್ದೀನಿ. ಸೊ ಹಂಗಾಗಿ ನನಗೆ ಆಗೆಲ್ಲ ಗ್ರಾಮ್ ಮುನ್ನೂರೈವತ್ತು, ನಾನ್ನೂರು, ಐನೂರು ಇತ್ತು. ಅವಾಗ ನಮ್ಮಮ್ಮ ಏನು ಮಾಡೋರು, ನೀನು ನಿನಗೊಂದು ಗ್ರಾಮ್ ಒಡವೆ ಕೊಡಿಸ್ತೀನಿ, ಒಡವೆ ತಗೋ, ನಾನು ನಿನಗೊಂದು ಜೊತೆ ಬಟ್ಟೆ ಕೊಡಿಸ್ತೀನಿ ಅಂತ ನಾವಿಬ್ಬರು ಡೀಲ್. ನಮ್ಮಮ್ಮನೂ ನಾನು ಈ ಥರ ಮಾತಾಡ್ಕೋತಾ ಇದ್ವಿ. ಸೊ ವರ್ಷ ಕೊನೆ ಬರ್ತ್ಡೇ ಬರೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಇನ್ನೊಂದು ತಿಂಗಳಿದೆ ಅನ್ನೋಷ್ಟಕ್ಕೆ ನಾನು ಅಷ್ಟು ದುಡ್ಡು ಕೂಡಿಟ್ಬಿಡ್ತಾ ಇದ್ದೆ. ತಿನ್ ತಿಂಡಿಗೆ ಕೊಡ್ತಾಯಿದ್ರು ಅಂಥದ್ನೆಲ್ಲ ನಾನು ಕೂಡಿಟ್ಟು ನಾನು ತಗೊಂಡೆ. ಸೊ ಬರ್ತ್ಡೇ ಸೆಲೆಬ್ರೇಷನ್ ಅಂತ ಬಂದಾಗ ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಸುಮ್ಮ ಸುಮ್ಮನೆ ಸೆಲೆಬ್ರೇಷನ್ ವೇಸ್ಟಾಗಿ ಸೆಲೆಬ್ರೇಷನ್ ಮಾಡೋದೆಲ್ಲ ನನ್ನ ಪ್ರಕಾರ ವೇಸ್ಟು. ಸೊ ನೀವು ನನ್ನ ವ್ಲಾಗ್ಸ್ ನೋಡಿದರೆ ನೋಡಿರ್ತೀರ, ನನ್ನ ಮಗನಿಗೆಲ್ಲ ನಾನು ಅದ್ದೂರಿಯಾಗಿ ಮಾಡೋದೇ ಇಲ್ಲ. ಅಮ್ಮಮ್ಮ ಅಂದರೆ ಬಲೂನ್ ಎಲ್ಲ ತೊಗೊಂಡು ಬಂದು ಊದಿರ್ತೀವಿ, ಕೇಕ್ ಒಂದು ಸ್ವಲ್ಪ ಚೆನ್ನಾಗಿರೋ ಕೇಕ್, ಸ್ವಲ್ಪ ಪೇ ಪೇಸ್ಟ್ರೀಸ್ ಕೇಕ್ ಮಕ್ಳಿಗೆ ಇಷ್ಟ ಅಂತೇಳಿ ಅದನ್ನು ಕೊಡ್ಸಿರ್ತೀನಿ, ಒಂದು ಜೊತೆ ಬಟ್ಟೆ ಕೊಡ್ಸಿರ್ತೀನಿ. ಅಮ್ಮಮ್ಮ ಅಂದರೆ ಎರಡು ಜೊತೆ ಬಟ್ಟೆ ಕೊಡ್ಸಿರ್ತೀನಿ. ಈ ಸಲ ಮಗುಗೆ ಒಂದು ಗೋಲ್ಡ್ ರಿಂಗ್ ಮನೆಯವ್ರು ಕೊಡ್ಸಿದ್ರು, ಒಂದು ಒಳ್ಳೆ ಸೇವಿಂಗ್ ಇನ್ವೆಸ್ಟ್ಮೆಂಟು ಅವನಿಗೂ ಫ್ಯೂಚರ್ಗಾಗುತ್ತೆ ಅದು. ಸೊ ಅದಕ್ಕೋಸ್ಕರ ಈ ರೀತಿ ಪ್ಲ್ಯಾನಿಂಗನ್ನು ಮಾಡ್ಕೋಬೇಕು. ಅನ್ನೆಸೆಸರಿ ಖರ್ಚುಗಳು, ಸೆಲೆಬ್ರೇಷನ್ಸ್ ಹೆವಿಯಾಗಿ ಬೇಡ, ಸಾಲ ಮಾಡಿ ಬೇಡ. ನೆಕ್ಸ್ಟ್ ವಿಷಯ ಬಂದು ಏನಂತಂದರೆ ಅಳತೆಗೂ ಮೀರಿ ಗ್ರಾಸರೀಸ್ ತಗೊಂಬರೋದಿದೆಯಲ್ಲ, ಅದು ಬಂದು ಮುಟ್ಟಾಳ್ತನ. ನಾವು ಡಿಮಾರ್ಟ್ಗೆ ಹೋಗ್ತೀವಿ, ಏನೋ ಒಂದು ಆಫರಲ್ಲಿ ಹಾಕಿರ್ತಾರೆ, ತೊಗೊಂಡು ಬಂದು ಮನೇಲಿ ಇಡೋಣಪ್ಪ ಈ ಆಗುತ್ತೆ ಅಂತ ನಾವು ತಂದಿಡೋದು ಅದು ಎಲ್ಲಿ ಅಂದರೆ ಅದು ಬಂದು ಹಾಳಾಗೋಷ್ಟು ಮಟ್ಟಕ್ಕೆ ನಾವು ನೋಡೇ ಇರಲ್ಲ ಅದನ್ನು. ಸೊ ಅದಕ್ಕೇ ಎಷ್ಟು ಗ್ರೋಸರೀಸ್ ಬೇಕೋ ಅದನ್ನು ಪ್ಲ್ಯಾನ್ ಮಾಡಿ ತೊಗೊಂಡು ಬಂದು ಯೂಸ್ ಮಾಡ್ಕೊಳ್ಳಿ. ಜಾಸ್ತಿ ಬೇಡ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ದುಡ್ಡು. ಇದು ಕೂಡ ಅನಾವಶ್ಯಕವಾದಂತಹ ಖರ್ಚೇನೆ. ನಮ್ಮಮ್ಮ ಆ ಟೈಮ್ಗೆ ಆ ವಾರಕ್ಕೆ ಏನು ಬೇಕೋ ಅಷ್ಟೇ ಕರೆಕ್ಟಾಗಿ ಇಟ್ಕೋತಾ ಇದ್ರು. ವೇಸ್ಟ್ ಅಂತೂ ನಮ್ಮಮ್ಮ ಮಾಡಿದ್ದು ನಾನು ನೋಡಿದ್ದೇ ಇಲ್ಲ. ನಮ್ಮಮ್ಮನ ಕೈಯಿಂದ ತರಕಾರಿ ವೇಸ್ಟಾಗಿ ಹೋಗಿರೋದು, ಹಣ್ಣು ವೇಸ್ಟಾಗಿ ಹೋಗಿರೋದು, ಗ್ರಾಸರೀಸ್ ವೇಸ್ಟ್ ಆಯಿತು ಅಂತ ಎತ್ತು ಬಿಸಾಕಿರೋದು, ಇಂಥವೆಲ್ಲ ನಮ್ಮಮ್ಮ ಮಾಡೋದೇ ಇಲ್ಲ. ತುಂಬ ಚಿಕ್ಕಣ, ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋರು. ತುಂಬ ಎಲ್ ತೀರಾ ಸಾಕಾಗ್ದೇನೂ ಆಗ್ತಾ ಇರಲಿಲ್ಲ, ಜಾಸ್ತಿ ಮಿಗುಲ್ತು ಅಂತಲೂ ಆಗ್ತಿರಲಿಲ್ಲ. ಕರೆಕ್ಟಾಗಿ ಮೇಂಟೈನ್ ಮಾಡೋರು ನಮ್ಮಮ್ಮ. ಸೊ ಅದನ್ನು ನಾನು ಇದುವರೆಗೂ ಫಾಲೋ ಮಾಡ್ಕೊಳ್ತಾ ಬಂದಿರೋದು. ಅನ್ನೆಸೆಸರಿಯಾಗಿ ನಮ್ಮಮ್ಮ ಏನನ್ನು ಕೂಡ ಇರೋದನ್ನೇ ಪರ್ಚೇಸ್ ಮಾಡೋಕ್ಕಂತೂ ಹೋಗೋದೇ ಇಲ್ಲ. ನೆಕ್ಸ್ಟ್ ಬಂದು ಈಗಿನ ಯುಗ ಹೇಳ್ಬೋದು, ಕ್ರೆಡಿಟ್ ಕಾರ್ಡ್ಸ್ ಯುಗ ಇದು. ಮಾತಕ್ಕೆ ಮುಂಚೆ ಕ್ರೆಡಿಟ್ ಕಾರ್ಡ್ಸ್ಗೆ ಫೋನ್ ಮಾಡ್ತಾರೆ, ನಾವು ಕೆ ವೈ ಸಿ ಮಾಡಿಸ್ಕೋತೀವಿ ಮನೇಲೆ, ಸಿಂಪಲ್ಲಾಗಿ ಪೋಸ್ಟಲ್ಲಿ ಬರುತ್ತೆ ಕ್ರೆಡಿಟ್ ಕಾರ್ಡ್ಸ್. ನನ್ನ ಹತ್ರ ಕೂಡ ಕ್ರೆಡಿಟ್ ಕಾರ್ಡ್ಸ್ ಇಲ್ಲ ಅಂತೇಳಿಲ್ಲ, ಬಟ್ ಅದನ್ನು ಕ್ಲೆವರಾಗಿ ಯೂಸ್ ಮಾಡಬೇಕು. ನಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗೋದಕ್ಕೆ ಮುಂದೆ ಲೋನ್ ಪರ್ಪಸ್ಗೆ ನಾವು ಅದನ್ನು ಮಾಡ್ಕೋಬೇಕೇ ವಿನಃ ಸುಮ್ಮ ಸುಮ್ಮನೆ ಅದನ್ನು ನಾವು ತಗೊಳ್ಳೋದು, ವೇಸ್ಟ್ ಮಾಡೋದು, ಅದು ಇದು ಅಮೆಜಾನ್ನಲ್ಲಿ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡೋದು, ಇನ್ನೂ ಐವತ್ತು ದಿವಸ ಗ್ರೇಸ್ ಪೀರಿಯಡ್ ಇದೆ ಬಿಡು ಅನ್ನೋದು. ಕೆಲವ್ರಿಗಂತೂ ಅದನ್ನು ಸರಿಯಾಗಿ ಯೂಸ್ ಮಾಡೋಕ್ಕೆ ಗೊತ್ತಿಲ್ಲ. ಬಿಲ್ಲಿಂಗ್ ಡೇಟ್ಗೆ ಹಿಂದಿನ ದಿನವೇ ಮಾಡ್ತಾರೆ, ನಾಳೆ ದಿನವೇ ಬಿಲ್ಲಿಂಗ್ ಆಗುತ್ತೆ, ಇನ್ನೊಂದು ಇಪ್ಪತ್ತು ದಿವಸ ಕಟ್ಟೋ ಥರ ಇರುತ್ತೆ. ನೀವು ಅನ್ಕೋತೀರಾ ಐವತ್ತು ದಿನ ಅಂತ. ಈಗ ಹದಿನೈದನೇ ತಾರೀಕು ಬಿಲ್ಲಿಂಗ್ ಡೇಟ್ ಇದ್ದರೆ ನೀವು ಹದಿನಾಲ್ಕನೇ ತಾರೀಕು ಪರ್ಚೇಸ್ ಮಾಡ್ತೀರಾ, ಹದಿನೈದನೇ ತಾರೀಕು ಅದು ಬಿಲ್ಲಲ್ಲಿ ಸೇರುತ್ತೆ. ನೀವು ನೆಕ್ಸ್ಟ್ ಇನ್ನೇನು ಮೂರನೇ ತಾರೀಕೋ ನಾಲ್ಕನೇ ತಾರೀಕೋ ಕಟ್ಟೋ ಥರ ಇರುತ್ತೆ. ಅದೇ ನೀವು ಒಂದು ವೇಳೆ ನಾಲ್ಕನೇ ಐದನೇ ತಾರೀಕು ತೊಗೊಂಡ್ರಿ ಅಂತಂದರೆ ಬಿಲ್ಲಿಂಗ್ ಡೇಟ್ ನಿಮಗೆ ಹದಿನೈದನೇ ತಾರೀಕಿಗೆ ಹೋಗುತ್ತೆ. ಈ ರೀತಿ ಕ್ಲೆವರ್ಡಾಗಿ ಯೂಸ್ ಮಾಡಬೇಕು. ಇಲ್ಲ ಹದಿನಾರಕ್ಕೆ ನೀವು ತೊಗೊಂಡ್ರಿ ಅಂದರೆ ನೆಕ್ಸ್ಟ್ ಮಂತ್ ಫಿಫ್ಟೀನ್ತ್ಗೆ ಬಿಲ್ಲಿಂಗ್ ಆಗುತ್ತೆ, ಅದಕ್ಕೆ ನೆಕ್ಸ್ಟ್ ಮಂತ್ ಫೋರ್ತ್ಗೋ ಫಿಫ್ತು ಕಟ್ಟೋ ಥರ ಡ್ಯೂ ಇರುತ್ತೆ. ಕೆಲವರಂತೂ ಕ್ಲೆವರಾಗಿ ಯೂಸ್ ಮಾಡಲ್ಲ, ಮೂವತ್ತಾರು ಪರ್ಸೆಂಟ್ ನಿಮ್ಗೆ ಅದಕ್ಕೆ ಹಾಕ್ತಾರೆ, ಇಂಟ್ರೆಸ್ಟ್ ಹಾಕ್ಬಿಡ್ತಾರೆ, ಫೈನ್ ಹಾಕ್ಬಿಡ್ತಾರೆ. ಇಂಥವೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದು ಕೂಡ ಅನ್ನೆಸೆಸರಿ ಆದಂತಹ ಒಂದು ವೇಸ್ಟ್ ಖರ್ಚೇನೆ. ಹೇಗೆ ಬೇಕೋ ಹಾಗೆ ಕ್ಲೆವರ್ಡಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ಇಷ್ಟು ವಿಷಯಗಳು ಅನ್ನೆಸೆಸರಿಯಾಗಿ. ಮತ್ತು ಕಾರ್ ತಗೋಬೇಕು, ಬೈಕ್ ತಗೋಬೇಕು, ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಆದರೆ ಅದು ಏನಾಗುತ್ತೆ ಅಂದರೆ ಇ ಎಮ್ ಐ ಅಂತ ಹಾಕ್ಸ್ಕೊಳ್ಳುವಾಗ ಎಷ್ಟು ತಿಂಗ್ಳಿಗೆ ಹಾಕ್ಸ್ತೀರಾ, ಎಷ್ಟು ಡೌನ್ ಪೇಮೆಂಟ್ ಇಕ್ಕಿದ್ದೀರಾ, ಮೇ ಬಿ ಡೌನ್ ಪೇಮೆಂಟ್ ಜಾಸ್ತಿ ಇಟ್ಕೊಳ್ಳಿ. ಇ ಎಮ್ ಐ ಅನ್ನೋದನ್ನು ಬಂದು ನೀವು ಸ್ವಲ್ಪವಾಗಿ ಇಟ್ಕೊಳ್ಳಿ. ಇಲ್ಲ ನಾನು ಬಿಸ್ನೆಸ್ ವಿಮೆನ್ನು, ನಾನು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡ್ತೀನಿ, ಆದರೆ ನನಗೆ ಕಾರ್ ತುಂಬ ಮುಖ್ಯ ಅಂದರೆ ಆ ಡೌನ್ ಪೇಮೆಂಟ್ ಕಟ್ಟೋದು ನಿಮಗೆ ಯೂಸ್ಫುಲ್ ಆಗಿದೆ ಬಿಸ್ನೆಸ್ಗೆ. ನೀವು ಅದನ್ನು ಒನ್ ಟು ಡಬಲ್ ಸಂಪಾದನೆ ಮಾಡ್ತೀರಾ ಅನ್ನೋರಾದರೆ ಮೂರು ಲಕ್ಷ ಕಟ್ಟೋ ಜಾಗದಲ್ಲಿ ಒಂದು ಲಕ್ಷ ಕಟ್ಟಿಬಿಟ್ಟು ಇನ್ನು ಮಿಕ್ಕಿದ್ದಕ್ಕೆ ಇ ಎಮ್ ಐ ಹಾಕ್ಸ್ಕೊಂಡು ಇನ್ನು ಎರಡು ಲಕ್ಷನ ಬಿಸ್ನೆಸ್ಸಲ್ಲಿ ಅಳವಡಿಸ್ಕೊಂಡು ಅದರಿಂದ ಬಂದಂಥ ಲಾಭದಲ್ಲಿ ಇ ಎಮ್ ಐ ಕಟ್ಕೊಂಡು ಹೋಗ್ಬೋದು. ಇಲ್ಲ ನಾನು ಮನೇಲಿ ಇದ್ದೀನಿ, ಇದು ಸೇವಿಂಗ್ಸಲ್ಲಿ ತೊಗೊತಾ ಇರೋದು ಅಂತಂದರೆ ಆದಷ್ಟು ಬಡ್ಡಿ ಕಟ್ಟೋದಕ್ಕೆ ನೀವು ಯೋಚನೆ ಮಾಡಿ. ಸೊ ನಾನು ಏನಂದರೆ ಬಿಸ್ನೆಸ್ ಪರ್ಪಸ್ ಆದರೆ ಡೌನ್ ಪೇಮೆಂಟ್ ಕಮ್ಮಿ ಕಟ್ಕೊಳ್ಳಿ, ಇ ಎಮ್ ಐ ಬಂದು ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟು ಮಿಕ್ಕಿದ ದುಡ್ಡನ್ನು ಇ ಎಮ್ ಐ ಕಟ್ಕೊಂಡು ಹೋಗ್ಬೋದು. ಸೊ ಇಷ್ಟು ಬಂದು ಕ್ಲೆವರ್ಡ್ ಆಗಿ ನಾವು ಬಿಸ್ನೆಸ್ಸಲ್ಲಿ ಕೂಡ ನಾವು ರೂಢಿ ಮಾಡ್ಕೋಬೋದು. ಯಾಕಂದರೆ ತುಂಬ ಜನ ಇದ್ದೀರಾ ಬಿಸ್ನೆಸ್ ವಿಮೆನ್ಸು, ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ ವಿಷಯ. ಆ್ಯಂಡ್ ನೆಕ್ಸ್ಟ್ ಬಂದು ಅನ್ನೆಸೆಸರಿಯಾಗಿ ಈ ಆರ್ನಮೆಂಟ್ಸು ವೇಸ್ಟಾಗಿ, ಅಂದರೆ ಈ ಗೋಲ್ಡ್ ಪ್ಲೇಟೆಡ್ ಬರುತ್ತಲ್ಲ ಅದನ್ನು ತಗೊಳ್ಳೋದು.
ಸುಮ್ಮ ಸುಮ್ಮನೆ ವೇಸ್ಟ್ ಆಗಿ ತೊಗೊಳ್ಳೋದು, ನಾವು ಚೆನ್ನಾಗಿ ಕಾಣಿಸ್ಬೇಕು ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ ಸಾವಿರ ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಜಸ್ಟು ಆರ್ಟಿಫಿಷಿಯಲ್ ತೊಗೊಂಡು ಹಾಕ್ಕೊಳ್ಳೋದು. ಆಮೇಲೆ ಅದೊಂದು ಸ್ವಲ್ಪ ಮುರಿದೋಗುತ್ತೆ ಅಂತ ಇತ್ತು, ಅದನ್ನು ರೆಡಿ ಮಾಡ್ಸೋಕ್ಕೂ ಆಗಲ್ಲ, ತೆಗೆದು ಪಕ್ಕಕ್ಕೆ ಬಿಸಾಕೋದು, ಇಂಥವು ಮಾಡಬೇಡಿ. ಆದಷ್ಟು ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿ. ಸೊ ಇಷ್ಟು ವಿಷಯಗಳು ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಗಳಲ್ಲಿ ನಡೆಯುತ್ತೆ. ಫೋನ್ಪೇಲಿ ಕೂಡ ಎಸ್ ಐ ಪಿ ಇದೆ, ಅದು ನೀವು ಬ್ಯಾಂಕಲ್ಲಿ ನೀವು ವಿಚಾರಿಸ್ಕೊಂಡು ಅದ್ರ ಬಗ್ಗೆ ನೀವು ಬಂದು ಇನ್ವೆಸ್ಟ್ ಮಾಡಿ. ಅದರಲ್ಲೂ ಕೂಡ ನಿಮಗೆ ತರ್ಟಿ ನೈನ್ ಪರ್ಸೆಂಟ್ ಬಂದು ತರ್ಟಿ ಸಿಕ್ಸ್ ತರ್ಟಿ ನೈನ್ ಪರ್ಸೆಂಟ್ವರೆಗೂ ನಿಮಗೆ ಆ್ಯನ್ಯುವಲ್ ಇಂಟ್ರೆಸ್ಟ್ ಇದೆ. ಸೊ ಅದ್ರ ಬಗ್ಗೆ ಬಂದು ನಿಮ್ಮ ಬ್ಯಾಂಕ್ ಮ್ಯಾನೇಜರ್ಗಳನ್ನ ಕೇಳಿ ನೀವು ಇನ್ವೆಸ್ಟ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ನಮ್ಮಮ್ಮ ಹೇಳ್ಕೊಟ್ಟಿದ್ದು, ನಾನು ಅಳವಡಿಸ್ಕೊಂಡಿದ್ದು, ಈಗಿರೋದು ಎಲ್ಲನೂ ಮಿಕ್ಸ್ ಮಾಡಿ ಹೇಳಿದ್ದೀನಿ. ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.